ಇನ್ನು ಕಲಬುರಗಿಯಲ್ಲೂ ಕೂಡ ಬಿರುಗಾಳಿ ಸಹಿತ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಬಿರುಗಾಳಿ ಮಳೆಗೆ ನೆಲ ಕಚ್ಚಿದೆ ಬಾಳೆ ಬೆಳೆ. ಬಾಳೆ ಬೆಳೆಯನ್ನ ಕಳೆದುಕೊಂಡಿರುವಂತಹ ರೈತರು ಕಂಗಾಲಾಗಿದ್ದಾರೆ. ಕಲಬುರಗಿಯ ನಂದೂರ ಕೆ ಗ್ರಾಮ 9 ಎಕರೆ ಬಾಳೆ ಬೆಳೆ ಇಲ್ಲಿ ಹಾನಿಗೊಳಗಾಗಿದೆ. ಗೊನೆ ಸಹಿತ ಬಾಳೆ ಬೆಳೆ ನೆಲಕ್ಕುರುಳಿ ಬಿದ್ದಿದೆ. ಭಾರಿ ಪ್ರಮಾಣದಲ್ಲಿ ಮಳೆಯಾದ ಕಾರಣ ಗಾಳಿ ಸಹಿತ ಮಳೆಯಾಗಿದ್ದು ರೈತರು ಸಾಕಷ್ಟು ನಷ್ಟವನ್ನ ಅನುಭವಿಸಿದ್ದಾರೆ. ಬಾಳೆ ಮಾತ್ರ ಅಲ್ಲ, ಅದರ ಜೊತೆಗೆ ಪಪ್ಪಾಯ ಕೂಡ ಲಕ್ಷಾಂತರ ರೂಪಾಯಿ ನಷ್ಟವನ್ನ ಅನುಭವಿಸಿದ್ದಾರೆ ರೈತರು. ಬಿರುಗಾಳಿ ಸಹಿತ ಮಳೆಯಾಗಿರುವ ಪರಿಣಾಮ ಇದು. ಕಲಬುರಗಿಯಲ್ಲೂ ಕೂಡ ಮಳೆಯ ಅವಾಂತರ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ.
ಮೇಡಮ್
ರೈತರು ಕಂಗಾಲಾಗಿ ಹೋಗಿದ್ದಾರೆ. ಭಾರಿ ಪ್ರಮಾಣದಲ್ಲಿ ಮಳೆ ಆಗಿರುವ ಪರಿಣಾಮ ಇದು.
ಇದು ಕಿರ್ಕತ್ತಲ್ರಿ ಈಗ. 2 ಲಾಖ ಬಾಳೆ ಬರ್ತದೆ. ಈಗ 600.
ಇನ್ನೇನು ಬೆಳೆ ಕೈಗೆ ಬಂತು ಅನ್ನುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ.
ಈಗ ಇನ್ನ ಬೆಳಿತೀವಿ.
ಹೀಗಾಗಿ ರೈತರು ಕಂಗಾಲಾಗಿದ್ದು ಕಣ್ಣೀರಿಡ್ತಾ ಇದ್ದಾರೆ.
ಈಗ ಹೋಗಿದ್ದು 600 ಎಕರೆ ಹೋಗ್ಯಾವ್ರಿ. ಅದ್ರ ಹೋದ್ ಬಾಳೆ ಅದು ಏನೇ ಅಂದ್ರೆ ಒಂದು 50 ಲಕ್ಷ ರೂಪಾಯಿ.
ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ.
ರೈತನ ಪರಿಸ್ಥಿತಿಯೇ ಹಾಗೆ. ಮಳೆ ಇದ್ರೆ ಬೆಳೆ ಇರಲ್ಲ, ಬೆಳೆ ಇದ್ರೆ ಮಳೆ ಇರಲ್ಲ, ಎಲ್ಲವೂ ಇದ್ರೂ ಕೂಡ ಬೆಲೆ ಇರೋದಿಲ್ಲ. ಇದು ಎಲ್ಲವೂ ಕೂಡ ಸರಿ ಇದ್ದಾಗಲೂ ಕೂಡ ಪ್ರಕೃತಿ ಕೈ ಕೊಡುವಂಥದ್ದು ಸಾಮಾನ್ಯ. ಇಂಥದ್ದೇ ಪರಿಸ್ಥಿತಿ ಇವತ್ತು ಕಲಬುರಗಿ ಜಿಲ್ಲೆಯ ರೈತರು ಅನುಭವಿಸ್ತಾ ಇದ್ದಾರೆ. ನೋಡ್ಬೋದು, ನನ್ನ ಹಿಂದ್ಗಡೆ ಬೆಳೆದಂತಹ ಫಲವತ್ತಾಗಿ ಬೆಳೆದಂತಹ ಬಾಳೆ ಅದು ಯಾವ ರೀತಿ ನೆಲಕಚ್ಚಿ ಸಂಪೂರ್ಣ ಮಲಗಿ ಹೋಗಿರುವಂಥದ್ದನ್ನು ಕಾಣಬಹುದಾಗಿದೆ. ಈ ದೃಶ್ಯಾವಳಿಗಳನ್ನು ನೋಡಿದಾಗ ರಣರಂಗದ ನೆನಪಾಗ್ತದೆ. ಕುರುಕ್ಷೇತ್ರ ನಡೆದು ಹೋದ ನಂತರದ ಸಾಲು ಸಾಲು ಹೆಣಗಳು ಬಿದ್ದಿರುವಂತಹ ದೃಶ್ಯಗಳು ಯಾವ ರೀತಿ ಇರ್ತದೆ, ಅದೇ ರೀತಿ ಇಲ್ಲಿ ಸಾಲು ಸಾಲು ಬಾಳೆ ಗಿಡಗಳೆಲ್ಲವೂ ಕೂಡ ಎತ್ತರ ಎತ್ತರ ಬೆಳೆದಂತಹ ಬಾಳೆ ಗಿಡಗಳು ಸಂಪೂರ್ಣ ನೆಲಕಚ್ಚಿ ಬಿದ್ದಿರುವಂಥದ್ದು ಕಾಣಬಹುದಾಗಿದೆ. ಹಾಗಂದ ಮಾತ್ರಕ್ಕೆ ಬರೀ ಬೆಳೆದು ನಿಂತಿರುವ ಬಾಳೆಗಿಡಗಳಲ್ಲ, ಫಲ ಕೂಡ ಕೊಟ್ಟಿರುವಂಥದ್ದು ನೋಡ್ಬೋದು. ಬಾಳೆ ಕಾಯಿಗಳನ್ನು ಕೂಡ ಅಲ್ಲಿ ನಾವು ನೋಡಬಹುದಾಗಿದೆ. ಇನ್ನೇನು ಗೊನೆಗಳು ಒಡೆದು ಕಾಯಿಗಳಾಗಿ ಇನ್ನೇನು 15 ಅಂದರೆ ಒಂದೂವರೆ ತಿಂಗಳಷ್ಟೊತ್ತಿಗೆ ಈ ರೈತನ ಕೈಗೆ ಫಲ ಬರಬೇಕಾಗಿತ್ತು. ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರುವ ಸಂದರ್ಭದಲ್ಲಿಯೇ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ 2-3 ದಿನಗಳಿಂದ ಸುರಿಯುವಂತಹ ಆ ಬಿರುಗಾಳಿ ಮಿಶ್ರಿತ ಮಳೆಯ ಹೊಡೆತಕ್ಕೆ ಬಾಳೆ ತತ್ತರಿಸಿ ಈ ರೀತಿ ನೆಲಕಚ್ಚಿ ಹೋಗಿರುವಂಥದ್ದು. ಇದು ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ನಂದೂರ್ ಕೆ ಗ್ರಾಮದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ ಇದು. ನಂದೂರ್ ಕೆ ಗ್ರಾಮದ ಕಾಶಿರಾಯ್ ಅನ್ನುವಂತಹ ರೈತರು 2.5 ಎಕರೆ ಪ್ರದೇಶದಲ್ಲಿ ಈ ರೀತಿಯಾದಂತಹ ಬಾಳೆಯನ್ನ ಬೆಳೆದಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಇನ್ನೇನು 1.5-2 ತಿಂಗಳಲ್ಲಿ ಈ ರೈತನ ಕೈಗೆ 6ರಿಂದ 7 ಲಕ್ಷ ರೂಪಾಯಿ ಆದಾಯ ಬರಬೇಕಾಗಿತ್ತು. ಆದರೆ ಅದೆಲ್ಲವೂ ಕೂಡ ಇದಕ್ಕೆ ಸದ್ಯ ಕನ್ನಡಿಯೊಳಗಿನ ಗಂಟಾಗಿ ಪರಿಣಮಿಸಿರುವಂಥದ್ದು. ಸಾಲ ಸೂಲ ಮಾಡಿ ಕಷ್ಟಪಟ್ಟು ಮನೆಯ ಮಕ್ಕಳಿಗಿಂತ ಹೆಚ್ಚಾಗಿ ಈ ಬಾಳೆಯನ್ನ ರೈತರು ಬೆಳೆಸಿರ್ತಾರೆ. ನಂದೂರ್ಕೆ ಗ್ರಾಮದ ಕಾಶಿರಾಯ ದಂಪತಿಗಳ ಪರಿಸ್ಥಿತಿ ನಾವಿಲ್ಲಿ ನೋಡಬಹುದಾಗಿದೆ. ಮಗುವಿನಗಿಂತ ಹೆಚ್ಚಾಗಿ ಜೋಪಾನ ಮಾಡಿ ಬೆಳೆಸಿರುವಂತಹ ಬಾಳೆ ಇನ್ನೇನು ಫಲ ಕೊಡುವ ಹೊತ್ತಲ್ಲಿ ಈ ರೀತಿ ನೆಲಕಚ್ಚಿ ಬಿದ್ದಿರುವಂಥದ್ದು. ಇದು ನಾವು ತೋರಿಸ್ತಾ ಇರುವುದು ಕಾಶಿನಾಥ್ ಅವರ ಒಂದು ಹೊಲ ಆಗಿರ್ಬೋದು. ಆದರೆ ಕಲಬುರಗಿ ಜಿಲ್ಲೆಯಾದ್ಯಂತ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಿರುವಂತಹ ತೋಟಗಾರಿಕಾ ಬೆಳೆಗಳು ಈ ರೀತಿ ನೆಲಕಚ್ಚಿ ಹೋಗಿರುವಂಥದ್ದು. ಅದರಲ್ಲಿ ಬಾಳೆ ಆಗಿರ್ಬೋದು, ಪಪಾಯಿ ಆಗಿರ್ಬೋದು, ಕಲ್ಲಂಗಡಿ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಬೆಳೆಗಳು ಎಲ್ಲವೂ ಕೂಡ ತರಕಾರಿ ಬೆಳೆಗಳಾಗಿರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ತೋಟಗಾರಿಕಾ ಬೆಳೆಗಳು ಹಾನಿಯಾಗಿರುವಂಥದ್ದು. ಹಾಗಾದರೆ ಸ್ವತಃ ರೈತರು ನಮ್ಮ ಜೊತೆ ಇದ್ದಾರೆ. ಈ ದಂಪತಿಗಳು ಈ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳೋಣ ಬನ್ನಿ.
ಸರ್, ನಾವು ನಟ್ಟು 9 ತಿಂಗಳೈತೆ ರೀ, 2.5 ಎಕರೆ ಬೆಳೆದೀವಿ ರೀ. ಕನಿಷ್ಠ 3000 ಗಿಡ ಅದಾವೆ ಸರ್. ಇದ್ರ ಈ ರೀತಿ ನೆಲಕಚ್ಚಿ ಹಾಳಾಗ್ಯದ ರೀ. ಇನ್ನೊಂದು 2 ತಿಂಗಳದಾಗ ನಮ್ಗೆ ಕಟಾವು ಬರ್ತೀವಿ ಸರ್ ಬಾಳಿ ರೀ. ಅಂತಂದ್ರೆ 6ರಿಂದ 7 ಲಕ್ಷ ತನಕ ಬರೋ ಪ್ರಾಫಿಟ್ ಇತ್ತು ಸರ್ ನಮ್ಗೆ. ಈಗ ರೇಟ್ನು 1500 16 ರೂಪಾಯಿ ರೇಟ್ ಸರ್. ನಾವು ಆಸೆ ಇಟ್ಕೊಂತೀವಿ, ಪೂರ ನಿರಾಶೆ ಆಯ್ತು ಸರ್ ನಮ್ಮ ಪಾಲಿಗೆ ಇದು.
ಮುಂಜಾನೆ ಇವ್ರು ಹೊಲಕ್ಕೆ ಬಂದಾರ, ಬಂದು ನೋಡಿ ಬಂದು ಮಕ್ಕೊಂಡಾರ್ರಿ. ನೋಡಿ ಬರ್ಬೇಕಂತ ಬರ್ದಾಗ ಹಿಂಗಾಗ್ಯದ ರೀ. ಅಷ್ಟು ಬೆಳಿತೀವಿ ರೀ, ಲಾಭ ಆಗ್ಬೇಕಿತ್ತು ರೀ, ಲಾಸ್ ಆಗ್ಯದ ರೀ.
ಕೈಲಿಂದ ಹಾಕಿರೋ ದುಡ್ಡು ಇಲ್ಲ.
ಸಾಲ ತಂದು ಮಾಡೀವಿ ರೀ.
ಈ ರೀತಿ ರೈತ ದಂಪತಿಗಳು ಅಕ್ಷರಶಃ ಕಂಬನಿಯನ್ನ ಮಿಡಿತಾ ಇದ್ದಾರೆ. Asianet Suvarna Newsಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರಜ್ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.